ರಾಜ್ಯದಲ್ಲಿ ಪೊಲಿಟಿಕಲ್ ಗಿಮಿಕ್ ಶುರು ಆಗ್ತದೆ. dk Shivakumar ಊಟಕ್ಕೆ ಡಿನ್ನರ್ ಪಾರ್ಟಿ ಕರೆದ್ರು, ಯಾರು ಅಟೆಂಡ್ ಆಗಿಲ್ಲ, ಕೆಲವರೆಲ್ಲ ಗೈರಾಗಿದ್ದಾರೆ.
ಯಾರು ನೋಡಿ, ನಿಮ್ದೆಲ್ಲ ಮಾಧ್ಯಮದಾಗ ಸುಳ್ಳು ಸೃಷ್ಟಿ. ನಾ ಅಟೆಂಡ್ ಆಗಿದೆ, ಫೋಟೋ ನೋಡಿರಿ.
ಹೌದು ಹೌದು.
ಸತೀಶ್ ಜಾರಕಿಹೊಳಿ ಅವರು ಅಟೆಂಡ್ ಆಗಿದ್ದಾರೆ, ಅವ್ರದ್ದು ಫೋಟೋ ತೆಗೆದು ನೋಡ್ರಿ. ರಾಜಣ್ಣ ಅಟೆಂಡ್ ಆಗಿದ್ದಾರೆ. ಪರಮೇಶ್ವರ್ ಅವರು ಒಬ್ರು ಯಾರೋ ತಿರ್ಕೊಂಡಿದ್ರು, ಅದರಲ್ಲಿ ಯಾರೋ ಒಬ್ರು ನಿಧನ ಹೊಂದಿದ್ರು, ಅದಕ್ಕೆ ಅವರಲ್ಲಿ ಹೋಗಿದ್ರು. ಸುಮ್ಮನೆ ಸೃಷ್ಟಿ ಮಾಡ್ತೀವಿ. ಸತೀಶ್ ಜಾರಕಿಹೊಳಿ ಇದ್ರಲ್ಲ ತೆಗೆದು ನೋಡ್ರಿ ಫೋಟೋ ಇದ್ರ ಇಲ್ಲ ಸತೀಶ್ ಜಾರಕಿಹೊಳಿ.
ಅಲ್ಲ ಪರಮ ಇದ್ರಿ ಇದ್ರಿ
ಮತ್ತೆ ಸತೀಶ್ ಜಾರಕಿಹೊಳಿ ಇಲ್ಲ, ರಾಜಣ್ಣ ಇಲ್ಲ, mb Patil ಇಲ್ಲ.
ಅಲ್ಲ ಇರ್ಲಾರ್ದವ್ರು ಸರ್ ಪರಮೇಶ್ವರ.
ಪರಮೇಶ್ವರ್ ತಿರ್ಕೊಂಡು ಯಾಕೆ ಯಾರೋ ಒಬ್ರು ತಿರ್ಕೊಂಡಾಗ ಏನ್ ಮಾಡ್ತಾರ? ಅವ್ರು ಯಾರೋ ಬಹಳ ಹತ್ತಿರದವ್ರು ಯಾರೋ ತಿರ್ಕೊಂಡಿದಾರ.
ಸಿಎಂ ಹೇಳಿದ್ದಾರೆ,
ತಿರ್ಕೊಂಡಾಗ ನಾನು ತಿರ್ಕೊಂಡಕ್ಕಿಂತ ಇದು ಇಂಪಾರ್ಟೆಂಟ್ ಆಗ್ತದೆ ಅವಾಗ.
ಡಿಕೆಶಿ ಸಾಥ್ ಕೊಟ್ಟಿದ್ದಾರೆ ಅಂತ ಸಿಎಂ ಹೇಳಿದ್ದಾರೆ. ಡಿನ್ನರ್ ಪಾರ್ಟಿಲಿ ಡಿಕೆಶಿ ಕೂಡ ಜೊತೆ ಕೂಡಿದ್ರು, ಸಾಥ್ ಕೊಟ್ಟರು.
ಸಿದ್ದರಾಮಯ್ಯ ಬಂದಿದಾರಲ್ಲ, ಏನೇನ್ ಬೇಕು ನಿಮ್ಗೆ?
ಅಲ್ಲ ಉಳಿದವ್ರು ಅವ್ರಿಗೆ ಬೆಂಬಲಿತವಾಗಿದ್ರು ಜಿ ಪರಮೇಶ್ವರ್
ಯಾರು ಇಲ್ಲ ರೀ, ಒಬ್ಬರೇ ಬಂದಿಲ್ಲ. ಪರಮೇಶ್ವರ್ ಒಬ್ಬರು ಬಿಟ್ಟರೆ ರಾಜಣ್ಣ ಬಂದಿದ್ರು.
ಆಂತರಿಕ ಬೇಗುದಿ ಇದೆ ಅನ್ನುವಂಥದ್ದು ಹೊರಗೆ ಹೊರ
ಯಾವ್ದು ಈಗ ಇದ್ರ ಮೇಲೆ ಗೊತ್ತಾಯ್ತಲ್ಲ ನಿಮ್ಗೆ?
ಹೊರಗಡೆ ನೋಡ್ತಕ್ಕಂಥ
ಸಿದ್ದರಾಮಯ್ಯ ಅವರು ಅಟೆಂಡ್ ಆಗಿದ್ದಾರೆ, mb Patil attend ಆಗಿದ್ದಾರೆ, ಸತೀಶ್ ಜಾರಕಿಹೊಳಿ ಇದ್ದಾರೆ, ಇವರು ನಮ್ಮ ರಾಜಣ್ಣ ಅಟೆಂಡ್
ಬೇಗುದಿಲ್ಲ ಸರ್, ಹಾಗೆ
ತೋರಿಕೆಗೆ.
ಆಗಿದ್ದಾರೆ. ಎಕ್ಸೆಪ್ಟ್ ಪರಮೇಶ್ವರ್ ಅವರು ನಿನ್ನೆನೂ ಕೂಡ ಹೇಳಿದ್ರು, ಯಾರೋ ಒಬ್ಬರು ತಿರ್ಕೊಂಡಿದ್ರು, ಬಹಳ ಇಂಪಾರ್ಟೆಂಟ್ ಇತ್ತು ತಿರ್ಕೊಂಡವರು, ಹೀಗಾಗಿ ನಾನು ಹೋಗ್ಬೇಕಾಯ್ತು ಅಂತ ಹೇಳಿ. ನನಗೆ ಯಾರು ಬಹಳ ಇಂಪಾರ್ಟೆಂಟ್ ಯಾರು ತಿರ್ಕೊಂಡ್ರು ನಾನು ಹೋಗಿರ್ತಿರ್ಲಿಲ್ಲ.
ಕಾಂಗ್ರೆಸ್ ಅಲ್ಲಿ ಯಾವುದೇ ಬೇಗುದು ಇಲ್ಲ, ಚೆನ್ನಾಗಿದೆ
ಯಾವ್ದು ಇಲ್ಲ, ಎಲ್ಲರೂ ಆರಾಮದಾರ. ನಿಮಗೆ ಮಾಧ್ಯಮದವರು
ಸರ್. ಸರ್ ಕೆಪಿಸಿಸಿ ಸರ್ ಅಧ್ಯಕ್ಷ 5 ವರ್ಷ ಆಯ್ತು, ಮುಗೀತು, ಅದಕ್ಕೀಗ ಸರ್
ಅದಕ್ಕೆ ಅವರು ಸೆಷನ್ ನಡೆದಾಗ ಯೂಶಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಊಟ ಕೊಡ್ತಾರೆ. ಕೆಪಿಸಿಸಿ ಅಧ್ಯಕ್ಷರು ನಂದು 5 ವರ್ಷ ಮುಗಿದಿದೆ ಅಂತೇಳಿ ಸೆಷನ್ ಇದೆ ಅಂತ ತಿಳ್ಕೊಂಡು ನಮ್ಮ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಎಲ್ಲ ಸದಸ್ಯರಿಗೆ ಊಟ ಕೊಟ್ಟಿದ್ರು. ತಪ್ಪೇನಿದೆ? ಅನೇಕ ಸಲ ನಾನು ಕೂಡ ಕೊಟ್ಟಿದ್ದೀನಿ ಸೆಷನ್ ನಡೆದಾಗ ಊಟಕ್ಕೆ.
ಅಲ್ಲ ಅವತಾ
ಮಾಧ್ಯಮದವ್ರಿಗೂ ಊಟ ಕೊಟ್ಟಿವಲ್ಲಿ.
ಕೂಡದ ಮುಂದಿನವ್ರು ಯಾರು ಅಂತ ಹೇಳಿ ಅದಕ್ಕೂ ನಿರ್ಧಾರ ಆಯ್ತಾ ಅಂತ ಸರ್, ಚರ್ಚೆ ಆಯ್ತು ಅಂತ ಸರ್.
ಅವತ್ತೇನ್ ಊಟ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇದೆ. ಅವತ್ತೊಂದು ಕೊಡದಾಗ ಆಗಂಗಿಲ್ಲ ನಿರ್ಧಾರಗಳು.
ಇದಾಗಲೇ
ಎಲ್ಲ ನಿರ್ಧಾರಗಳು ಹೈಕಮಾಂಡ್ ಆಗ್ತವೆ.
ಸರ್ ಜಿಲ್ಲೆಗೆ ಒಲಿಬೋದಂತ ಇವರಿ ಸರ್ ಅಧ್ಯಕ್ಷ.
ಅದು.